ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ದಿನ ಬಹಳ ವಿಶೇಷವಾಗಿ ಸ್ಥಿರವಾಸರ ಅಂತ ಹೇಳ್ತಾರೆ. ವೈಕುಂಠ ಏಕಾದಶಿ ನಿನ್ನೆ ಬಹಳ ವಿಶೇಷವಾದ ಸ್ವಾಮಿಯ ದರ್ಶನವನ್ನು ಎಲ್ಲರೂ ಮಾಡಿದಿರಿ. ಹಾಗೆ ಶನಿವಾರ ಅನ್ನೋದು ಸ್ಥಿರವಾಸರ ಅಂತ ಹೇಳ್ತಾರೆ, ಬಹಳ ವಿಶೇಷವಾದ ವಾರ. ಈ ಶುಭ ಸಂದರ್ಭದಲ್ಲಿ ಪುಷ್ಯ ಮಾಸದ ಪೌರ್ಣಮಿ ಸೋಮವಾರ ಬರ್ತಾ ಇದೆ. ಸೋಮವಾರ ಅನ್ನೋದು ಮೊದಲೇ ಚಂದ್ರನ ವಾರ, ಅಂದರೆ ದೇವಿಗೆ ಪ್ರೀತಿಯೇ ಆಗಿರ್ತಕ್ಕಂತಹ ವಾರ. ಹಾಗೆ ಈ ಹುಣ್ಣಿಮೆಯನ್ನು ಬನ ಹುಣ್ಣಿಮೆ ಅಂತ ಹೇಳಿ ಕರೀತಾರೆ. ಬನಶಂಕರಿ ಮಾತೆಗೆ ಬಹಳ ವಿಶೇಷವಾಗಿರ್ತಕ್ಕಂತಹ ವನದುರ್ಗಾ ಮಾತೆಯ ಪ್ರೀತ್ಯರ್ಥವಾಗಿರ್ತಕ್ಕಂತಹ ಪೌರ್ಣಮಿ. ಹಾಗೆ ನಾನು ಹಿಂದಿನ ಸಂಚಿಕೆಯಲ್ಲೆಲ್ಲ ಹೇಳಿದ ಹಾಗೆ ದಕ್ಷಿಣಾಯನ ಕಳೆದು ಉತ್ತರಾಯಣ ಬರುತ್ತೆ ಅಂತಂದರೆ ಭಗವಂತನಿಗೆ ಸೂರ್ಯೋದಯ ಆಗುವಂತಹ ಸಂದರ್ಭ. ನಾವು ಹೇಗೆ ಸೂರ್ಯೋದಯ ನೋಡ್ತೀವಿ ಆ ರೀತಿ ಸಂಕ್ರಾಂತಿಯ ದಿನ ಭಗವಂತ ಪ್ರಾತಃ ಕಾಲವನ್ನು ಪ್ರಾರಂಭ ಮಾಡ್ತಾನೆ ಅಂತ ಒಂದು ವಾಡಿಕೆ. ಈ ಸಂದರ್ಭದಲ್ಲಿ ನಮ್ಮ ದತ್ತಪೀಠದಲ್ಲಿ ಪ್ರತಿ ತಿಂಗಳು ನಡೆಯುವಂತೆ dattatreya ಮೂಲಮಂತ್ರ ಹೋಮ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತೆ. ಪ್ರಾತಃ ಕಾಲ ಯಥಾವಿಧಿಯಂತೆ dattatreya ರಿಗೆ ವಿಶೇಷವಾದ ಪೂಜಾ ಕೈಂಕರ್ಯಗಳು, ಆನಂತರ dattatreya ಮೂಲಮಂತ್ರ ಹೋಮ. ಇದಕ್ಕೆ ಭಾಗವಹಿಸೋದಕ್ಕೆ ಇಚ್ಛೆ ಪಡೋರು ನಿಮ್ಮ ಹೆಸರುಗಳನ್ನು ನೋಂದಾವಣಿ ಮಾಡಿಕೊಂಡು ಅದಕ್ಕೆ ಬೇಕಾಗಿರುವಂತಹ ಸೇವಾ ಚೀಟಿಯನ್ನು ಪಡ್ಕೊಳ್ಬಹುದು. ಬರೋವಾಗ ಪ್ರತಿಯೊಬ್ಬರೂ ಕೂಡ ಪೂರ್ಣಾಹುತಿ ದ್ರವ್ಯಗಳನ್ನು ತರೋದು, ಜೊತೆಗೆ dattatreya ರಿಗೆ ಭಿಕ್ಷೆಯನ್ನು ತರುವಂತಹ ಒಂದು ವ್ಯವಸ್ಥೆ ನಿಮಗೆಲ್ಲ ಗೊತ್ತಿದೆ. ಅದರಲ್ಲಿ ತೀರ್ಥ ಸ್ನಾನ ಬಹಳ ವಿಶೇಷ. ದಕ್ಷಿಣಾಯಣದಲ್ಲಿ ನಾವು ಏನೇನು ಅಪರಾಧಗಳನ್ನು ಮಾಡಿದೀವೋ, ಏನೇನು ಪಾಪ ಕರ್ಮಗಳು ನಮ್ಮಿಂದ ನಡೆದಿದೆಯೋ ಅವೆಲ್ಲವೂ ಕೂಡ ನಿವೃತ್ತಿಯಾಗಿ, ನಮ್ಮ ಎಲ್ಲ ಬಾಧೆಗಳು ಕೂಡ ನಿವೃತ್ತಿಯಾಗಿ ಉತ್ತರಾಯಣ ಕಾಲದಲ್ಲಿ ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತ ಹೇಳಿ ಹಿರಿಯರು ಹೇಳುತ್ತಾರೆ. ಆ ಪ್ರಕಾರ ಸಂಕ್ರಾಂತಿಯಿಂದ ನಮ್ಮ ಜೀವನದಲ್ಲಿ ಒಂದು ಸಂಕ್ರಾಂತಿ ಅಂದರೆ ಒಳ್ಳೆಯ ಒಂದು ಜೀವನ ಪ್ರಾರಂಭ ಆಗೋದಕ್ಕೆ ಅನುಗ್ರಹ ಮಾಡಪ್ಪ ಅಂತ ಸದ್ಗುರು dattatreya ರಲ್ಲಿ ಬೇಡೋಣ. ಎಲ್ಲ ಪೌರ್ಣಮಿಯೂ ಒಂದೊಂದು ವಿಶೇಷ, ಆದರೆ ಈ ಪುಷ್ಯ ಮಾಸದ ಪೌರ್ಣಮಿ ಬಹಳ ವಿಶೇಷ. ವನದುರ್ಗಾ ಮಾತೆಯ ಸಹಿತವಾಗಿ dattatreya ರು ಪ್ರೀತರಾಗುವಂತಹ ಶುಭ ಪುಣ್ಯ ದಿನ. ಎಲ್ಲರೂ ಕೂಡ ಬಂದು ಭಾಗವಹಿಸಿ ಏನೆಲ್ಲ ಬಾಧೆಗಳು ನಾವು ಅನುಭವಿಸ್ತಾ ಇದ್ದೀವೋ ಆ ಎಲ್ಲ ಬಾಧೆಗಳು ಕೂಡ ನಿವಾರಣೆ ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಹಾಗೆ ಇವತ್ತಿನ ದಿನ ಬಹಳ ಸ್ಥಿರವಾಸರ, ಶನೈಶ್ಚರನಿಗೆ ಬಹಳ ಪ್ರೀತವಾಗಿರುವಂತಹ ವಾಸ ವಾಸರ ದಿನ. ಹಾಗೆ ಇನ್ನೇನು ಈ ಶನಿವಾರ ಬಿಟ್ಟರೆ ಮುಂದಿನ ಶನಿವಾರ ನಮಗೆ ಧನುರ್ಮಾಸ ಸಿಗೋದಿಲ್ಲ. ಇದೇ ಕೊನೆಯ ಧನುರ್ಮಾಸದ ಸ್ಥಿರವಾಸರ. ದ್ವಾದಶಿ ಉಪರಿ ತ್ರಯೋದಶಿ ಬೇರೆ ಬಂದಿದೆ, ಪ್ರದೋಷ ಕಾಲ. ಶಿವನ ಆರಾಧನೆಯ ಜೊತೆಯಲ್ಲಿ ವೈಕುಂಠ ಏಕಾದಶಿಯ ಶುಭ ಸಂದರ್ಭದಲ್ಲಿ ಆ ಶ್ರೀಮನ್ನಾರಾಯಣನ ದರ್ಶನ ಮಾಡಿರುವಂತಹ ಪುಣ್ಯತಮವಾದ ದಿನ ಇವತ್ತು. ಎಲ್ಲ ಸಂಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ, ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡೋದಕ್ಕೆ ಇವತ್ತು ಬಹಳ ವಿಶೇಷವಾಗಿರುವಂತಹ ದಿನ. ಈ ದಿನ ಏನು ಮಾಡಬೇಕಪ್ಪ ನೀವೆಲ್ಲರೂ ಅಂತಂದರೆ, ಆಂಜನೇಯನ ದೇವಾಲಯಕ್ಕೆ ಹೋಗಿ ಕೇಸರಿ ಅಂತ ಹೇಳ್ತಾರೆ, ಚಂದನ ಅಂತ ಹೇಳ್ತಾರೆ. ಆ ಕೇಸರಿಯನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಕೇಸರಿ ಡಬ್ಬಿ ಸಿಕ್ಕತ್ತೆ, ಆ ಕೇಸರಿ ಡಬ್ಬಿಯನ್ನು ತಗೊಂಡು ಹೋಗಿ ಕೊಟ್ಟು ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ಆ ಚಂದನದ ಪ್ರಸಾದ ಕೊಡ್ತಾರೆ ಆ ಮಾರುತಿಗೆ. ಅದರಲ್ಲಿ ಬಹಳ ವಿಶೇಷವಾಗಿ ನಮ್ಮ ಕಡೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಬಹಳ ವಿಶೇಷ. ಧನುರ್ಮಾಸದ ಈ ಶುಭ ದಿನದಲ್ಲಿ ಸ್ಥಿರವಾಸರದಲ್ಲಿ ಯಾರ್ಯಾರಿಗೆ ಅನೇಕ ವಿಧವಾದ ಕಷ್ಟಗಳು ಬಾಧೆಗಳು ಇದೆಯೋ, ಅದರಲ್ಲಿ ಸಾಲದ ಬಾಧೆ ವಿಪರೀತವಾಗಿರುವಂಥವ್ರು, ನಾನು ಏನೇನು ಹೇಳ್ತಾ ಇರ್ತೀನಿ ಅದರಲ್ಲೆಲ್ಲ ಸಾಲದ ಬಾಧೆ ಬಗ್ಗೆ ಹೇಳಿದಾಗ ಅತಿ ಹೆಚ್ಚು ಜನ ನೋಡ್ತಾರೆ. ದುಡ್ಡು ಬರೋ ವಿಚಾರ ಹೇಳಿದ್ರೆ ಅತಿ ಹೆಚ್ಚು ಜನ ನೋಡ್ತಾರೆ. ಅದೇ ನಾನೇನಾದರೂ ಹಿತವಚನ ಹೇಳ್ತೀನಿ ಅಂತಂದರೆ ಒಂದು ಏನು ನೋಡ್ತಾ ಇರ್ತಾರೆ ಅದರ ಒಂದು ಫಿಫ್ಟಿ ಪರ್ಸೆಂಟು ಕೂಡ ನೋಡೋದಿಲ್ಲ. ಯಾಕೆ ಅಂತಂದರೆ ಮನುಷ್ಯನಿಗೆ ಬೇರೆ ಎಲ್ಲಕ್ಕಿಂತ ಹೆಚ್ಚಾಗಿ ಇವಾಗ ಸಾಲದ ಬಾಧೆ ನಿವಾರಣೆ ಮಾಡೋದಕ್ಕೆ ಏನಾದ್ರು ಉಪಾಯ ಇದೆಯಾ, ದುಡ್ಡು ಬರೋದಕ್ಕೆ ಏನಾದ್ರು ಉಪಾಯ ಇದೆಯಾ, ಇದ್ರ ಕಡೆ ಮಾತ್ರ ಗಮನ ಇರುತ್ತೆ. ಹಾಗಾಗಿ ಅದು ತಪ್ಪು ಅಂತ ನಾನು ಹೇಳಲ್ಲ, ಆದರೆ ಮನುಷ್ಯನ ಮನಸ್ಥಿತಿ, ಮನುಷ್ಯನ ಪರಿಸ್ಥಿತಿ ಆ ರೀತಿ ಆಗ್ಬಿಡಿದೆ. ಆ ರೀತಿ ಸಾಲದ ಬಾಧೆ ಇದ್ದರೆ ಇವತ್ತು ಧನುರ್ಮಾಸ ದ್ವಾದಶಿ ವಿಪರೀತ ತ್ರಯೋದಶಿ ಇದೆ. ನಿನ್ನೆ ತಾನೇ ಶ್ರೀಮನ್ನಾರಾಯಣ ಭೂಮಿಗೆ ಬಂದಿದ್ದಾನೆ. ಆ ನಾರಾಯಣನ ಪರಮ ಭಕ್ತನಾಗಿರ್ತಕ್ಕಂತಹ, ಭಕ್ತಾಗ್ರಣೀಯಾಗಿರ್ತಕ್ಕಂತಹ ಆ ಮಾರುತಿಗೆ ಕೇಸರಿಯನ್ನು ಕೊಟ್ಟು ಅವನಿಗೆ ಪ್ರಾರ್ಥನೆಯನ್ನು ಮಾಡೋದ್ರಿಂದ, ಒಂಬತ್ತು ನಮಸ್ಕಾರಗಳನ್ನು ಮಾಡೋದ್ರಿಂದ ನಮ್ಮೆಲ್ಲ ಸಂಕಷ್ಟಗಳನ್ನು ನಿವಾರಣೆ ಮಾಡಿಸ್ತಾನೆ ಅವನೇ ನಿಂತ್ಕೊಂಡು. ಲಕ್ಷ್ಮೀನಾರಾಯಣರಿಗೆ ಮಾರುತಿ ಬಹಳ ವಿಶೇಷವಾದ ಸೇವಕ.
ಅವನ ಮುಖಾಂತರ ಪ್ರಾರ್ಥನೆ ಸಲ್ಲ ಸಲ್ಲಿಸಿದ್ರೆ ಹೇಗೆ ಶಿವನಿಗೆ ಬಸವಣ್ಣನ ಮುಖಾಂತರ ಸಲ್ಲಿಸಬೇಕೋ ಹಾಗೆ ನಾರಾಯಣನಿಗೆ ಮಾರುತಿಯ ಮುಖಾಂತರ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ನಮ್ಮ ಏನೇ ಮನೋಕಾಮನೆಗಳು ಈಡೇರಬೇಕಾದ್ರೂ ಕೂಡ ಮಾರುತಿಯ ಮುಖಾಂತರವಾಗಿ ನಾವು ಸಲ್ಲಿಸಿದ್ರೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಹಾಗೆ ಈ ಮಾರುತಿಗೆ ಪ್ರೀತ್ಯರ್ಥವಾಗಿರೋದು ಯಾವುದಪ್ಪ ಅಂತಂದರೆ ಈ ಕೇಸರಿ ಚಂದನ. ಇದನ್ನು ಯಾಕೆ ಅನ್ನೋದನ್ನು ಇನ್ನೊಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಆ ಕೇಸರಿಯನ್ನು ಅವನಿಗೆ ಪ್ರೀತವಾಗಿರೋದನ್ನು ಕೊಡಿ. ಯಾರಿಗೆ ಕೆಲಸ ಮಾಡಿಸ್ಕೊಳ್ಬೇಕಾದ್ರೆ ಅವ್ರಿಗೆ ಏನು ಪ್ರೀತವಾಗಿರುತ್ತೋ ಅದನ್ನು ತೊಗೊಂಡು ಹೋಗಿ ಕೊಟ್ಟರೆ ನಮ್ಮ ಕೆಲಸ ಬೇಗ ಆಗತ್ತೆ ಅಂತ ನಾವಿಲ್ಲಿ ಹೇಗೆ ಯೋಚನೆ ಮಾಡ್ತೀವೋ ಹಾಗೆ ಮಾರುತಿಗೂ ಕೂಡ ಕೇಸರಿಯನ್ನು ಕೊಟ್ಟರೆ ನಮ್ಮ ಮನೋಕಾಮನೆಗಳೇನಿದೆಯೋ ಅದನ್ನು ನಮ್ಮ ಪರವಾಗಿ ಭಗವಂತನಲ್ಲಿ ಅವನು ಪ್ರಾರ್ಥನೆ ಸಲ್ಲಿಸಿ ನಮಗೆ ಅನುಕೂಲ ಮಾಡಿಕೊಡ್ತಾನೆ. ಆದ್ದರಿಂದ ಮಾರುತಿ ದೇವಾಲಯಕ್ಕೆ ಹೋಗಿ ಕೇಸರಿಯನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಂಡು ಬನ್ನಿ, ಎಲ್ಲವೂ ಕೂಡ ಮಂಗಳವಾಗತ್ತೆ ಅಂತ ಹೇಳಿ ತಿಳಿಸ್ತಾ ಎಲ್ಲರಿಗೂ ಕೂಡ ಸೋಮವಾರ ಬಹಳ ವಿಶೇಷವಾಗಿರುವಂತಹ ಬನ ಹುಣ್ಣಿಮೆಯ ಸಂದರ್ಭದಲ್ಲಿ ನಮ್ಮ ದತ್ತಪೀಠಕ್ಕೆ ಎಲ್ಲರಿಗೂ ಆಹ್ವಾನವನ್ನು ಕೊಡ್ತಾ ಇದ್ದೀನಿ. ಹಾಗೆ ಸಂಕ್ರಾಂತಿಯ ದಿನ ಬಹಳ ವಿಶೇಷವಾಗಿ dattatreya ರಿಗೆ ಅಭಿಷೇಕಾದಿಗಳು, ಸುಮಾರು ಇಪ್ಪತ್ತೈದು ಗೋವುಗಳು ಇರುವಂತಹ ಸಾನ್ನಿಧ್ಯ ಇದು. ಆ ಎಲ್ಲ ಗೋವುಗಳಿಗೂ ಕೂಡ ಪೂಜೆಯನ್ನು ಮಾಡುವಂತಹ ಒಂದು ವಿಶೇಷ ಸಂದರ್ಭ ಸಂಕ್ರಾಂತಿ ಮಹೋತ್ಸವ. ಎಲ್ಲರೂ ಬಂದು ಭಾಗವಹಿಸಿ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.